ಬಂಡೀಪುರ ಅರಣ್ಯ ಪ್ರದೇಶದಲ್ಲಿ ಬೆಂಕಿ ಅವಘಡದ ಹಿನ್ನೆಲೆಯಲ್ಲಿ CM HD Kumaraswamy ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಬೆಂಕಿ ನಂದಿಸೋದಕ್ಕೆ ಹೆಲಿಕಾಪ್ಟರ್ ಬಳಸೋದಕ್ಕೆ ಸಿಎಂ ಈಗ ಮನವಿಯನ್ನ ಮಾಡಿಕೊಂಡಿದ್ದಾರೆ ವಾಯುಪಡೆಯ ಅಧಿಕಾರಿಗಳಿಗೆ ಎನ್ನುವಂತಹ ಮಾಹಿತಿ. ಆದಷ್ಟು ಬೇಗ ಬೆಂಕಿ ಹತೋಟಿಗೆ ತರೋದಿಕ್ಕೆ ಈಗ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಮೂರು ದಿನಗಳಿಂದ, ಕಳೆದ ನಾಲ್ಕು ದಿನಗಳಿಂದ ಹಬ್ಬಿರುವಂತಹ ಬೆಂಕಿ ಇದು. ಇದನ್ನ ನಂದಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಡಲಾಗ್ತಾ ಇದೆ. ಸುಮಾರು ಐನೂರಕ್ಕೂ ಹೆಚ್ಚು ಅರಣ್ಯ ಇಲಾಖೆಯ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರೆ. ಆದ್ರೆ ಬಂಡೀಪುರ ಕಾಡಲ್ಲಿ ಈ ಪ್ರಮಾಣದ ಬೆಂಕಿ ಇದೇ ಮೊದಲು ಅಂತ ಹೇಳಲಾಗ್ತಾ ಇದ್ದು, ಈಗ ಇದನ್ನ ಕಂಟ್ರೋಲ್ ಮಾಡೋದಿಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸಾಕಾಗೋದಿಲ್ಲ, ಸಿಬ್ಬಂದಿ ಸಾಕಾಗೋದಿಲ್ಲ, ಬದಲಿಗೆ ಇನ್ನೂ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕು ಅಂತ ಈಗ ಸೇನಾಪಡೆಯ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್. ಜಗದೀಶ್, ಈಗ ಹೆಲಿಕಾಪ್ಟರ್ ನೆರವಿಗೆ ಸಿಎಂ ಮನವಿ ಮಾಡಿಕೊಂಡಿದ್ದಾರೆ ವಾಯುಪಡೆ ಅಧಿಕಾರಿಗಳಿಗೆ ಅನ್ನುವಂತಹ ಮಾಹಿತಿ. ನಾಲ್ಕು ದಿವಸ ಆಯ್ತು ಜಗದೀಶ್, ಈ ಬಂಡೀಪುರದಲ್ಲಿ ಬೆಂಕಿ ಕಾಣಿಸಿಕೊಂಡು ಇಷ್ಟು ಪ್ರಮಾಣದ ಬೆಂಕಿ ಇದೇ ಮೊದಲು ಅಂತ ಹೇಳಲಾಗ್ತಾ ಇದೆ. ಒಂದು ಕಡೆಗೆ ಬೇರೆ ಕಡೆ ಅಂದ್ರೆ ಈಗ ಏರ್ ಶೋ ಸಂದರ್ಭದಲ್ಲಿ ಬಿದ್ದಂತಹ ಬೆಂಕಿ ನಂದಿಸೋದಕ್ಕೆ ತಕ್ಷಣ ಕ್ರಮ ಕೈಗೊಳ್ಳಲಾಯಿತು. ಆದ್ರೆ ಬಂಡೀಪುರ ಅರಣ್ಯ ವಿಚಾರದಲ್ಲಿ ಯಾಕೆ ಆ ಒಂದು ಪ್ರಯತ್ನ ಆಗ್ಲಿಲ್ಲ ಅಂತ ಅನ್ಸುತ್ತೆ?
ಸುಕನ್ಯಾ, ನೀವು ಹೇಳ್ತಿರುವಂತ ಸತ್ಯ. ಯಾಕಂದ್ರೆ ಈಗಾಗಲೇ ಬಂಡೀಪುರದ ಅರಣ್ಯದಲ್ಲಿ ಬೆಂಕಿ ಬಿದ್ದಿರುವಂತದ್ದು ಇವತ್ತಿಗೆ ನಾಲ್ಕು ದಿವಸ ಆಯ್ತು, ಇನ್ನೂವರೆಗೂ ಸಹಿತ ಸರ್ಕಾರ ಎಚ್ಚೆತ್ತುಕೊಂಡಿರಲ್ಲ. ಇವತ್ತು ಬೆಳಗ್ಗೆ ಏನಂತಂದ್ರೆ ಸಿಎಂ ಕುಮಾರಸ್ವಾಮಿ ಅವರು ಅಧಿಕಾರಿಗಳ ಜೊತೆ ಮಾತಾಡ್ತಾರೆ. ಅಧಿಕಾರಿಗಳ ಜೊತೆ ಮಾತಾಡಿ ಅಂದ್ರೆ ವೈಮಾನಿಕವಾಗಿ ಯಾವೆಲ್ಲ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಬಹುದು ಅನ್ನೋದ್ರ ಬಗ್ಗೆ ಸಹಿತ ಚರ್ಚೆಯನ್ನ ಮಾಡ್ತಾರೆ. ಅದಾದ ನಂತರ ಮೊದಲನೇ ಬಾರಿಗೆ ಏನಂತಂದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸುಮಾರು ಎಂಟು ಸಾವಿರ ಎಕರೆ ಭೂಮಿಯಲ್ಲಿ ಏನಂತಂದ್ರೆ ಅರಣ್ಯ ಪ್ರದೇಶ ಸಂಪೂರ್ಣವಾಗಿ ಏನಂತಂದ್ರೆ ಬೆಂಕಿಗೆ ಆಹುತಾಗಿರುವಂತದ್ದು ಇದೇ ಮೊದಲ ಬಾರಿ ಆಗಿರೋದ್ರಿಂದ ಒಂದು ಕಡೆ ಬೆಂಕಿ ಯಾವ್ಯಾವ ಕಡೆ ಹಬ್ಬುತ್ತಾ ಇದೆ ಅನ್ನೋದ್ರ ಬಗ್ಗೆನೂ ಸಹಿತ ಸರ್ಕಾರಕ್ಕೆ ಸರಿಯಾದ ರೀತಿಯ ಮಾಹಿತಿ ಇಲ್ಲ. ಯಾಕಂದ್ರೆ ಗಾಳಿ ಯಾವ ಕಡೆ ಬರ್ತಾ ಇದೆ ಆ ಕಡೆ ಬೆಂಕಿ ಸಂಪೂರ್ಣವಾಗಿ ಹೋಗ್ತಾ ಇರೋ ಹಿನ್ನೆಲೆಯಲ್ಲಿ ಮೊದಲನೇದಾಗಿ ಏನಂದ್ರೆ ಸಮೀಕ್ಷೆ ಮಾಡ್ಬೇಕು ಅಂದ್ರೆ ಯಾವ ಕಡೆ ಬೆಂಕಿ ಹೋಗ್ತಾ.
ಎಸ್ ಜಗದೀಶ್, ಮತ್ತೆ ನಿಮ್ಮಿಂದ ಮಾಹಿತಿಯನ್ನ ಪಡಿತೀನಿ. ಈಗ ಅಗ್ನಿಶಾಮಕ ದಳದ ನಿವೃತ್ತ ನಿರ್ದೇಶಕರಾಗಿರುವಂತಹ ರಮೇಶ್ ಅವರೀಗ ಸಂಪರ್ಕದಲ್ಲಿದ್ದಾರೆ. ರಮೇಶ್ ಅವರೇ, ಬಂಡೀಪುರದಲ್ಲಿ ಬೆಂಕಿ ಬಿದ್ದು ನಾಲ್ಕು ದಿವಸ ಆಯ್ತು, ಇನ್ನೂ ಕೂಡ ಹತೋಟಿಗೆ ಸಿಗ್ತಾ ಇಲ್ಲ. ಏನ್ ಸಮಸ್ಯೆ ಆಗ್ತಾ ಇದೆ ಕಂಟ್ರೋಲ್ ಮಾಡೋದಿಕ್ಕೆ ರಮೇಶ್ ಅವರಲ್ಲಿ?
ಅಲ್ಲಿ ವಾಸ್ತವಿಕವಾಗಿ ಏನ್ ಕ- ಸಮಸ್ಯೆ ಇದೆ ಅಂತ ನಾವು ಬೆಂಗಳೂರಿನವರಿಗೆ ತಿಳ್ಕೊಳ್ಳೋದು ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಮೋರ್ ಓವರ್ ಬಂಡೀಪುರ ಫಾರೆಸ್ಟ್ ಅಂತ ಹೇಳಿದ್ಮೇಲೆ ಅಲ್ಲಿ ಗುಡ್ಡಗಾಡಿದೆ, ಕಣಿವೆ ಇದೆ, ಯಾವ ಜಾಗದಲ್ಲಿ ಬೆಂಕಿ ಇದೆ ಅಂತ ಹೇಳೋದು ನಮ್ಗೆ ಗೊತ್ತಾಗುತ್ತಿಲ್ಲ ಅಲ್ಲ.
ಹೌದು. ಹ್ಮ್ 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 ಅಲ್ಲ ರಮೇಶ್ ಅವರೇ, ನಾಲ್ಕು ದಿವಸ ಆಯ್ತು. ಸಾಮಾನ್ಯವಾಗಿ ಬೆಂಕಿ ಅವಘಡ ಆರಂಭ ಆದಾಗ್ಲೇ ಅದನ್ನ ಹತೋಟಿಗೆ ತರುವಂತಹ ಪ್ರಯತ್ನವನ್ನ ಎಲ್ಲರೂ ಕೂಡ ಮಾಡ್ತಾರೆ, ಅಗ್ನಿಶಾಮಕ ದಳ ಸಿಬ್ಬಂದಿ ಎಲ್ಲರೂ ಕೂಡ. ಆದ್ರೆ ಈ ವಿಚಾರದಲ್ಲಿ ಯಾಕೆ ಇಷ್ಟು ನಿಧಾನ ಆಗ್ತಾ ಇದೆ ಅಂತ? ನನ್ ಧ್ವನಿ ಕೇಳಿಸ್ತಾ ಇದೆಯಾ ರಮೇಶ್ ಅವರೇ? ರಮೇಶ್ ಅವರೇ, ನನ್ ಧ್ವನಿ ಕೇಳಿಸ್ತಾ ಇದೆಯಾ?
ಓಕೆ, ಸಂಪರ್ಕ ಕಡಿತಗೊಂಡಿದೆ. ಅಂದ್ರೆ ಬಂಡೀಪುರ ಅರಣ್ಯ ಪ್ರದೇಶ ಅಂದ್ರೆ ಸಿಂಪಲ್ ಆಗಿ ಒಂದು ಪ್ರದೇಶ ಅಲ್ಲ, ಅಲ್ಲಿ ಸಾಕಷ್ಟು ಆ ಅಂದ್ರೆ ಬೆಂಕಿ ನಂದಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೆಚ್ಚಿನ ಒಂದು ಎಚ್ಚರಿಕೆಯನ್ನ ವಹಿಸಬೇಕಾಗುತ್ತೆ. ಅದರ ಜೊತೆಗೆ ತುಂಬಾ ವೇಗವಾಗಿ ಬೆಂಕಿ ವ್ಯಾಪಿಸಿಕೊಳ್ತಾ ಇರುವಂತದ್ದು. ಆ ಇನ್ನು ಸಮತಟ್ಟಾದಂತಹ ಪ್ರದೇಶ ಕೂಡ ಆಗಿರೋದಿಲ್ಲ. ಅಲ್ಲಿ ಕೆರೆಗಳಿವೆ, ಜಲಾಶಯಗಳಿವೆ, ಜೊತೆಗೆ ಅಲ್ಲಿ ಕಣಿವೆಗಳಿದೆ, ಇನ್ನು ದಟ್ಟ ಅರಣ್ಯ ಪ್ರದೇಶ ಇದೆ, ಸಣ್ಣ ಪ್ರಮಾಣದ ಅರಣ್ಯ ಪ್ರದೇಶ ಇದೆ, ಪ್ರಾ ವನ್ಯಜೀವಿಗಳು ಅಲ್ಲಿ ಇರ್ತವೆ. ಒಂದು ಬೇರೆ ಬೇರೆ ರೀತಿಯ ವೈವಿಧ್ಯತೆಯನ್ನ ಹೊಂದಿರುವಂತಹ ಪ್ರದೇಶ ಅದು. ಅಲ್ಲಿ ಬೆಂಕಿ ವ್ಯಾಪಿಸಿಕೊಂಡಂತಹ ಸಂದರ್ಭದಲ್ಲಿ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದು ಅಷ್ಟು ಬೇಗ ಆಗೋದಿಲ್ಲ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದ್ರು ಕೂಡ ಈಗ ಸಿಎಂ ಮಾಡ್ಕೊಂಡಿರುವಂತಹ ಮನವಿಯನ್ನ ಬಹುಶಃ ಒಂದು ಎರಡು ದಿನಗಳ ಹಿಂದೆ ಅಥವಾ ಬೆಂಕಿ ಕಾಣಿಸಿಕೊಂಡಿದೆ ಅನ್ನುವಂತಹ ಸಂದರ್ಭದಲ್ಲಿ ತಕ್ಷಣ ಪ್ರಕೃತಿ ವಿಕೋಪವನ್ನ ತಡೆಯುವಂತಹ ಪ್ರಯತ್ನವನ್ನ ಮಾಡಿದ್ದೇ ಆಗಿದ್ರೆ ಬಹುಶಃ ಈ ಬೆಂಕಿ ಇನ್ನೂ ಕೂಡ ಬೇಗ ಕಂಟ್ರೋಲ್ಗೆ ಬರ್ತಾ ಇತ್ತು ಅನ್ನುವಂಥದ್ದು ಎಲ್ಲರ ಕಡೆಯಿಂದ ಬರ್ತಾ ಇರುವಂತಹ ಅಭಿಪ್ರಾಯ. ಈಗ ರಮೇಶ್ ಅವರು ಮತ್ತೆ ಸಂಪರ್ಕದಲ್ಲಿದ್ದಾರೆ, ಅಗ್ನಿಶಾಮಕ ದಳದ ನಿವೃತ್ತ ನಿರ್ದೇಶಕರು. ರಮೇಶ್ ಅವರೇ, ಈಗ ನಾಲ್ಕು ದಿವಸ ಆಯ್ತು ಬಂಡೀಪುರ ಅರಣ್ಯಕ್ಕೆ ಬೆಂಕಿ ಬಿದ್ದು, ಇನ್ನೂ ಇನ್ನೂ ಜಾಸ್ತಿ ಆಗ್ತಾ ಇದೆ ಬೆಂಕಿಯ ಪ್ರಮಾಣ. ಆದ್ರೆ ಇದನ್ನ ಮೊದಲೇ ತಡೆಗಟ್ಟುವಂತಹ ಪ್ರಯತ್ನ ಏನಾದ್ರೂ ಸರ್ಕಾರ ಮಾಡಬಹುದಿತ್ತಾ ಅಂತ?
ಇಲ್ಲ, I am not competent to comment on government effort.
ಹ್ಮ್ ಹ್ಮ್
ಬೆಂಕಿ ಆದಾಗ ಅಫ್ಕೋರ್ಸ್ ಅಲ್ಲಿ ಇರುವ ಅಲ್ಲಿನ ರೇಂಜ್ ಫಾರೆಸ್ಟ್ ಆಫೀಸರ್ಗಳಿದ್ದಾರೆ, ಫಾರೆಸ್ಟರ್ಸ್ ಇದ್ದಾರೆ, ಫೈರ್ ವಾಚರ್ಸ್ ಇದ್ದಾರೆ, ಆಮೇಲೆ ಅಲ್ಲಿ ಜನಗಳಿದ್ದಾರೆ.
ಹ್ಮ್ ಹ್ಮ್
ಅವರು ಅವ್ರು ಏನೇನ್ ಮಾಡ್ಬೇಕು ಅವ್ರಿಗೆ ಮಾಹಿತಿ ಇದೆ, ಏನ್ ಮಾಡ್ಬೇಕು ಅಂತ.
ಹ್ಮ್
ಅವರ ಏನ್ ಪ್ರಯತ್ನ ಆಗಿತ್ತು ಅಂತ ನಮ್ಗೇನ್ ಗೊತ್ತಾಗೋದಿಲ್ಲ ಅಲ್ಲ.
ಅಲ್ಲ, ಖಂಡಿತ. ಆದ್ರೆ ತಾವು ಅಗ್ನಿಶಾಮಕ ದಳದಲ್ಲಿ ಕೆಲಸ ಮಾಡಿದವರು, ನಿವೃತ್ತ ನಿರ್ದೇಶಕರು.
ಹೌದು, ಕರೆಕ್ಟ್.
ಅಂದ್ರೆ ಈ ತರ ಬೆಂಕಿ ಇದ್ದಾಗ ನಾಲ್ಕು ದಿನಗಳ ಕಾಲ ಅಂದ್ರೆ ತುಂಬಾ ಹಾನಿ, ಅರಣ್ಯ ಸಂಪತ್ತು ಹಾನಿ ಅಂದ್ರೆ ಅದು ಬೇರೆ ಬೇರೆ ರೀತಿಯಲ್ಲಿ ಹಾನಿ ಆಗತ್ತಲ್ಲ ರಮೇಶ್ ಅವರೇ? ಎಸ್, ಮತ್ತೆ ಸಂಪರ್ಕ ಮಾಡ್ತೀವಿ. ರಮೇಶ್ ಅವರು ಸಂಪರ್ಕ ಕಡಿತಗೊಂಡಿದೆ. ಬಂಡೀಪುರದ ಸುಮಾರು ಎಂಟು ಸಾವಿರ ಎಕರೆಗೂ ಹೆಚ್ಚು ಅರಣ್ಯ ಪ್ರದೇಶ ಸುಟ್ಟು ಭಸ್ಮವಾಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೆಲಿಕಾಪ್ಟರ್ ನೆರವಿಗೆ ಸಿಎಂ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೇನಾ ಹೆಲಿಕಾಪ್ಟರ್ ಮೂಲಕ ವೈಮಾನಿಕ ಸಮೀಕ್ಷೆಯನ್ನ ನಡೆಸಲಾಗುತ್ತೆ ಮೊದಲಿಗೆ. ಅದಾದ ನಂತರ ವಾಯುಸೇನೆ ಹೆಲಿಕಾಪ್ಟರ್ನಿಂದ ವೈಮಾನಿಕ ಸಮೀಕ್ಷೆ ನಡೆಸಿ ಮತ್ತೆ ಬೆಂಕಿಯನ್ನು ನಂದಿಸುವಂತಹ ಕೆಲಸ ಆಗತ್ತೆ. ಈಗ ಬಂಡೀಪುರ ಅರಣ್ಯ ಧಗಧಗನೆ ಹೊತ್ತಿ ಉರಿತಾ ಇರುವಂತಹ ದೃಶ್ಯ ಕೂಡ ನಾವೀಗ ನೋಡ್ತಾ ಇದೀವಿ. ಇನ್ನೂ ಕೂಡ ಬೆಂಕಿ ಸಂಪೂರ್ಣವಾಗಿ ಹತೋಟಿಗೆ ಬಂದಿಲ್ಲ, ಬದಲಿಗೆ ಇನ್ನೂ ಜಾಸ್ತಿಯಾಗಿ ವ್ಯಾಪಿಸಿಕೊಳ್ತಾ ಇದೆ. ಸತತ ನಾಲ್ಕು ದಿನಗಳಿಂದ ಬೆಂಕಿಯ ಕೆನ್ನಾಲಿಗೆಗೆ ದೇಶದ ಪ್ರಸಿದ್ಧ ಹುಲಿ ಸಂರಕ್ಷಿತ ಅರಣ್ಯ ಅಪಾರ ಪ್ರಮಾಣದಲ್ಲಿ ಹಾನಿಗೆ ಒಳಗಾಗಿದೆ. ಸರೀಸೃಪಗಳು ಬಲಿಯಾಗಿವೆ. ಅಷ್ಟು ಮಾತ್ರವಲ್ಲ, ಅಲ್ಲಿ ಬೆಂಕಿ ನಂದಿಸುವಂತಹ ಪ್ರಯತ್ನ ಹೆಚ್ಚು ಮಾಡಿದಷ್ಟು ಬೆಂಕಿ ಇನ್ನಷ್ಟು ಜಾಸ್ತಿ ವ್ಯಾಪಿಸಿಕೊಳ್ತಾ ಇರುವಂತದ್ದು ಕೂಡ ಆತಂಕಕ್ಕೆ ಕಾರಣವಾಗಿದೆ. ಅದರಲ್ಲೂ ಕೂಡ Gopalaswamy Betta ದ ಸುತ್ತಮುತ್ತ ಅಂತೂ ಸಂಪೂರ್ಣವಾಗಿ ಸ್ಮಶಾನದ ರೀತಿ ಆಗಿ ಹೋಗಿದೆ. ಅಷ್ಟರ ಮಟ್ಟಿಗೆ ಬೆಂಕಿಯಿಂದಾಗಿ ಕಾಡು ಹೊತ್ತಿ ಉರಿದಿರುವಂತದ್ದು. ವಾಯುಸೇನೆ ಹೆಲಿಕಾಪ್ಟರ್ನಿಂದ ಈಗ ವೈಮಾನಿಕ ಸಮೀಕ್ಷೆ ನಡೆಸುವಂತಹ ನಿರೀಕ್ಷೆ ಇದೆ. CM HD Kumaraswamy ಮನವಿ ಹಿನ್ನೆಲೆಯಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ನಡೆಸಲಾಗುತ್ತೆ ಅನ್ನುವಂತಹ ಮಾಹಿತಿ. ಏನೇ ಆದ್ರೂ ಕೂಡ ತಕ್ಷಣ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಯಾಕಂದ್ರೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಬೆಂಕಿಯಿಂದಾಗಿ ಸಂಪೂರ್ಣವಾಗಿ ನಾಶವಾಗಿ ಹೋಗ್ತಾ ಇದೆ. ನಮ್ಮ ಬೆಂಗಳೂರಿನ, ನಮ್ಮ ರಾಜ್ಯದ ಹೆಮ್ಮೆ ಬಂಡೀಪುರ ಉದ್ಯಾನವನ. ಅದರಲ್ಲೂ ಕೂಡ ಕಾಡ್ಗಿಚ್ಚು ಅನ್ನುವಂಥದ್ದು ಅಪಾರ ಪ್ರಮಾಣದ ನಾಶವನ್ನ ಉಂಟು ಮಾಡುತ್ತೆ, ಅಪಾರ ಪ್ರಮಾಣದ ನಷ್ಟವನ್ನ ಉಂಟು ಮಾಡುತ್ತೆ. ಅದರಲ್ಲೂ ಅದರಲ್ಲಿರುವಂತಹ ಜೀವ ಸಂಕುಲಗಳು ನರಳಿ ನರಳಿ ಸಾಯ್ತಾ ಇವೆ. ಈ ಸಂದರ್ಭದಲ್ಲಿ ನುಗು ಜಲಾಶಯದಿಂದ ನೀರನ್ನ ಬಳಸಿ ಹೆಲಿಕಾಪ್ಟರ್ ಮೂಲಕ ನೀರನ್ನ ಹಾಯಿಸಿ ಬೆಂಕಿಯನ್ನು ನಂದಿಸುವಂತಹ ಕೆಲಸಕ್ಕೆ ಸರ್ಕಾರ ಈಗ ಸೇನಾ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿರೋದು. ವಾಯುಸೇನೆ ಹೆಲಿಕಾಪ್ಟರ್ ಈಗ ವೈಮಾನಿಕ ಸಮೀಕ್ಷೆ ನಡೆಸಿ ಎಲ್ಲೆಲ್ಲಿ ನೀರು ಹಾಯಿಸಿದ್ರೆ ಬೆಂಕಿ ನಂದಿಸಬಹುದು ಅನ್ನುವ ನಿಟ್ಟಿನಲ್ಲಿ ಈಗ ಪ್ರಯತ್ನವನ್ನ ಮಾಡುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ.
Instagram, Facebook.
S, ಈಗ ನಿವೃತ್ತ ನಿರ್ದೇಶಕರು ಅಗ್ನಿಶಾಮಕ ದಳದ ರಮೇಶ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿ. ರಮೇಶ್ ಅವರೀಗ ವಾಯುಪಡೆಯ ನೆರವಿಗೆ ಸಿಎಂ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹೆಲಿಕಾಪ್ಟರ್ ಮೂಲಕ ನೀರನ್ನ ಹಾಯಿಸುವಂತದ್ದು ನುಗು ಅಣೆಕಟ್ಟಿನಿಂದ, ಇದು ಯಾವ ರೀತಿ ವರ್ಕ್ ಆಗುತ್ತೆ ಈ ಬಂಡೀಪುರ ಅರಣ್ಯ ವ್ಯಾಪಿಸಿ ಅರಣ್ಯದಲ್ಲಿ ಬೆಂಕಿ ಕಾಣಿಸಿಕೊಂಡಿರುವ ವಿಚಾರಕ್ಕೆ?
ಇಲ್ಲ, ಇದು ಈ ಹೆಲಿಕಾಪ್ಟರ್ ಮುಖಾಂತರ ನೀರು ಹಾಕೋದಕ್ಕೆ ಏನು ಡಿಸಿಷನ್ ತಗೊಂಡಿದ್ದಾರೆ, ಅದು ನಿಜಕ್ಕೂ ಒಳ್ಳೆಯ ಈ ಆಲೋಚನೆನೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಬೈ ರೋಡ್ ಅಥವಾ ಇದರಲ್ಲಿ ಅಗ್ನಿಶಾಮಕರಿಗಾಗ್ಲಿ ಅಲ್ಲಿನ ಫಾರೆಸ್ಟ್ನವ್ರಿಗಾಗ್ಲಿ ಅಲ್ಲಿ ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್ ಓಕೆ
ಅಲ್ಲಿ ಒಳಗಡೆ ಫಾರೆಸ್ಟ್ ಒಳಗಡೆ ರಸ್ತೆ ಇರೋದಿಲ್ಲ, ಕನೆಕ್ಟಿವಿಟಿ ಇರೋದಿಲ್ಲ.
ಹ್ಮ್
ಅದರಿಂದ ಹೆಲಿ ಬೈ ಏರ್ ಅದು ಹಾಕೋದು ಒಳ್ಳೇದೇ.
ಹ್ಮ್ ಹ್ಮ್ ಅಂದ್ರೆ ಯಾವ ರೀತಿ ವರ್ಕ್ ಆಗುತ್ತೆ ಇದು?
ಆದ್ರೆ ಆದ್ರೆ ಈ ಬೆಟ್ಟ ಪ್ರದೇಶ, ಕಾಡಿನ ಒಳಗಡೆ ಏನು ಬೆಟ್ಟ ಇದೆ, ಅಲ್ಲಿ ಅಷ್ಟು ಇಫೆಕ್ಟ್ ಆಗ್ಲಿಕ್ಕೆ ಇಫೆಕ್ಟಿವ್ ಆಗ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹೌದು, ಹ್ಮ್ ಅಂದ್ರೆ
ಯಾಕೆಂದ್ರೆ ಅದು ಮರಗಳು, ದೊಡ್ಡ ದೊಡ್ಡ ಮರ, ಎತ್ತರದ ಮರಗಳಿರೋದ್ರಿಂದ ಹೆಲಿಕಾಪ್ಟರ್ ಬಹಳ ಎತ್ತರದಿಂದನೇ ನೀರು ಹಾಕ್ಬೇಕಾಗತ್ತೆ.
ಹಾ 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 ಓಕೆ
ಆ ನೀರು ಗಾಳಿಯ
ಹಾ ಹಾ ಹಾ
ವೇಗಕ್ಕೆ ನೀರು ಸರಿಯಾಗಿ ಬೆಂಕಿ ಮೇಲೆ ಬೀಳ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಮ್ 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 ಅಂದ್ರೆ ಯಾವ ರೀತಿ ವರ್ಕ್ ಆಗುತ್ತೆ ಈಗ? ಎಷ್ಟು ಹೆಲಿಕಾಪ್ಟರ್ಗಳು?
ಲೆವೆಲ್ ಪ್ಲೇಸ್ ಲೆವೆಲ್ ಪ್ಲೇಸ್ ಬಯಲು ಪ್ರದೇಶದಲ್ಲಾದ್ರೆ ಆದಷ್ಟು ಕೆಳ ಮಟ್ಟದಲ್ಲಿ ಹೆಲಿಕಾಪ್ಟರ್ ಬರ್ಬೋದು, ನೀರು ಬೀಳ್ತದೆ.
ಹಾ ಹಾ
ಇದು ಬೆಟ್ಟ ಪ್ರದೇಶ ಅಂದ್ರೆ ಬಹಳ ಎತ್ತರದಿಂದ ನೀರನ್ನು ಹಾಕ್ಬೇಕಾಗತ್ತೆ.
ಹಾ ಹಾ
ಆವಾಗ ಅದು ನೀರು ಸರಿಯಾಗಿ ಬೆಂಕಿಯ ಮೇಲೆ ಬೀಳ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಗಾಳಿಯ ವೇಗ ಮತ್ತು ಹೆಲಿಕಾಪ್ಟರ್ನ ಹೈಟ್ ಎರಡು ಕೌಂಟಾದಾಗ ಅಷ್ಟು ಎಫೆಕ್ಟಿವ್ ಆಗ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಮ್ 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 ಅಂದ್ರೆ ಈಗ ಒಂದೇ ಸಲಕ್ಕೆ ಎಷ್ಟು ಹೆಲಿಕಾಪ್ಟರ್ಗಳು ಕಾರ್ಯಾಚರಣೆ ನಡೆಸಬೇಕಾಗತ್ತೆ ಈ ಸಂದರ್ಭದಲ್ಲಿ?
ಅವರ ಫ್ಲೈಯಿಂಗ್ ಸೇಫ್ಟಿ ಡಿಸ್ಟೆನ್ಸ್ ಅವ್ರು ಮೇಂಟೈನ್ ಮಾಡ್ಬೇಕಾಗತ್ತೆ, ಒನ್ ಬೈ ಒನ್ ಹೋಗ್ಬೇಕಾಗತ್ತೆ.
ಹ್ಮ್ ಹ್ಮ್
ಅದು ಅವ್ರದ್ದು it's safety, ಅವರ ಹೆಲಿಕಾಪ್ಟರ್ ಸೇಫ್ಟಿಯನ್ನ ಅವ್ರ ಪೈಲಟ್ಸ್ಗಳು ನೋಡ್ಕೋಬೇಕಾಗತ್ತೆ.
No depressive
ಹ್ಮ್ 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 ಅಂದ್ರೆ ಸಾಮಾನ್ಯವಾಗಿ ಈಗ ಯಾವ ಸಂದರ್ಭದಲ್ಲಿ ಈ ರೀತಿ ಹೆಲಿಕಾಪ್ಟರ್ಗಳ ಮೂಲಕ ನೀರು ಹಾಯಿಸುವಂತಹ ಮನವಿಯನ್ನ ಮಾಡಿಕೊಳ್ಳಲಾಗುತ್ತೆ ಸರ್ಕಾರದಿಂದ ಸಾಮಾನ್ಯವಾಗಿ?
uncontrollable.
ಯಾಕಂದ್ರೆ ಅಗ್ನಿಶಾಮಕ ದಳದವ್ರನ್ನೇ ಫಸ್ಟ್ ಕರೀತಾರೆ, ಆಮೇಲೆ ಅರಣ್ಯ ಇಲಾಖೆ ಸಿಬ್ಬಂದಿ ಕೂಡ ಅಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ.
ಹೌದು, ಇಷ್ಟನ ಕರ್ನಾಟಕದಲ್ಲಿ ಇದುವರೆಗೆ ಹೆಲಿಕಾಪ್ಟರ್ ಮುಖಾಂತರ ನೀರು ಹಾಕಿ ಬೆಂಕಿಯನ್ನ
ಹ್ಮ್
Bandipur
ನಂದಿಸಿದ ಉದಾಹರಣೆ ಇಲ್ಲ.
ಓಹೋ
ನಮ್ಮ ಅಗ್ನಿಶಾಮಕರು they were all capable by road ಹೋಗಿ ಅವ್ರ ಬೆಂಕಿಯನ್ನು ಆರಿಸಿದ್ದಾರೆ.
hmm ಹ್ಮ್ ಹ್ಮ್
ಬಹಳ ಎರಡು ಮೂರು ದಿನ ಆದ್ರೂ ಅದನ್ನ ನಂದಿಸಿದ್ದಾರೆ ಕಷ್ಟಪಟ್ಟು.
ಹ್ಮ್ ಹ್ಮ್ ಹ್ಮ್
ಹೆಲಿಕಾಪ್ಟರ್ನ ಇಷ್ಟವರೆಗೆ ಬಳಕೆ ಮಾಡಿದ್ದಿಲ್ಲ.
ಹ್ಮ್ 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 ಅಂದ್ರೆ ಈಗ
ಅದರಿಂದ ಅಲ್ಲಿ ಲೋಕಲ್ ಆಫೀಸರ್ಸ್ ಯಾರಿದ್ದಾರೆ ಬಂಡೀಪುರ ಏರಿಯಾದಲ್ಲಿ, ಮೈಸೂರಿನಲ್ಲಿ ಚೀಫ್ ಫೈರ್ ಆಫೀಸರ್ ಇದ್ದಾರೆ, ಅವರ ಬಗ್ಗೆನ ಕಾಂಟ್ಯಾಕ್ಟ್ ಮಾಡಿದ್ರೆ he may give you right ground reality ಏನಿದೆ ಅದನ್ನ ಅವರು ಮಾಹಿತಿ ಕೊಡ್ಬೋದು.
ಹ್ಮ್ ಎಸ್ ಹ್ಮ್ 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 ಅಂದ್ರೆ
ಪ್ಲಸ್ ಬಂಡೀಪುರ ಅಂತ ಹೇಳಿದ ಕೂಡಲೇ ಅದು it is a vast area.
ಹಾ Correct,
Tamil Nadu touch ಆಗುತ್ತೆ, ಕೇರಳ ಟಚ್ ಆಗ್ತಾ ಇದೆ, ಈ ಕಡೆ ಕರ್ನಾಟಕ ಟಚ್ ಇದೆ.
ಹೌದೌದು. ಹ್ಮ್
ಯಾವ ಭಾಗದಲ್ಲಿ ಬೆಂಕಿ ಇದೆ ಅಂತ ಗೊತ್ತಾಗ್ಬೇಕಲ್ಲ.
ಹ್ಮ್ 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 ಅಂದ್ರೆ ಈಗ Gopalaswamy Betta ಸುತ್ತಮುತ್ತ ಅಂತೂ ಕಂಪ್ಲೀಟ್ ಆಗಿ ಹೊತ್ತಿ ಉರಿದು ಹೋಗಿದೆ. ಇದು ಒಂದು ಕಡೆ ಇನ್ನೊಂದು ಕಡೆ ಸುಮಾರು ಎಂಟು ಸಾವಿರ ಎಕರೆಗೂ ಹೆಚ್ಚು ಅರಣ್ಯದಲ್ಲಿ ಬೆಂಕಿ ಕಾಣಿಸಿಕೊಂಡಿರೋದು.
ಹ್ಮ್ ಹೌದು, ಇದರಲ್ಲಿ ಗೋಪಾಲ ಹಿಮವತ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಇರೋದು ಬರೀ ಹುಲ್ಲು.
ಅಂದ್ರೆ ತುಂಬಾ ದೊಡ್ಡ ಪ್ರದೇಶದಲ್ಲೇ. ಹ್ಮ್ ಹ್ಮ್
ನನಗೂ ನನ್ನ ಮಾಹಿತಿ ಪ್ರಕಾರ ಬರೀ ಹುಲ್ಲು.
ಹ್ಮ್ ಹ್ಮ್ ಹ್ಮ್
ಬರೀ ಹುಲ್ಲು ಅಂತ ಹೇಳಿದ್ರೆ ಫ್ರಾಕ್ಷನ್ ಆಫ್ ಮಿನಿಟ್ಸ್ ಅಥವಾ ಕೆಲವೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅದು ಉರಿದು ಹೋಗ್ಬಿಡ್ತದೆ, ಅದೇನು ಸ್ಪ್ರೆಡ್ ಆಗೋದಿಲ್ಲ.
ಹ್ಮ್ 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 ಹ್ಮ್
ಇದು ಟಾಲ್ ಟ್ರೀಸ್ ಏನಿದೆ ಅಲ್ಲಿ ಇರೋ ಬೆಂಕಿ ಸ್ವಲ್ಪ ನಂದಿಸ್ಲಿಕ್ಕೆ ಕಷ್ಟ ಆಗುತ್ತೆ, ಅಲ್ಲಿಗೆ ದಾರಿನೂ ಇರೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಅದರಿಂದ ಅಲ್ಲಿನ ಗ್ರೌಂಡ್ ರಿಯಾಲಿಟಿಯನ್ನ ನಾವು ಲೋಕಲ್ ಫೈರ್ ಆಫೀಸರ್ ಅದು ಚೀಫ್ ಫೈರ್ ಆಫೀಸರ್ ಮೈಸೂರು ಅಥವಾ ಆರ್ ಎಫ್ ಅವರಿಂದನೇ ಮಾಹಿತಿ ತಗೊಳ್ಬೇಕಾಗುತ್ತೆ.
ಹ್ಮ್ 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 ಅಂದ್ರೆ ಈಗ ಸಾಮಾನ್ಯವಾಗಿ ಯಾವುದೇ ಬೆಂಕಿ ಅವಘಡ ಆದ್ರೂ ಕೂಡ ಅಗ್ನಿಶಾಮಕ ದಳದವರೇ ಫಸ್ಟ್ ಪ್ರಯತ್ನ ಪಡ್ತಾರೆ, ಅದ್ರಲ್ಲಿ ಸಕ್ಸಸ್ ಆಗ್ತಾರೆ ಕೂಡ.
ಹೌದು, ಫಸ್ಟ್ ರೆಸ್ಪಾಂಡರ್ ಫೈರ್ ಸರ್ವಿಸ್ನವರೇ.
ಹ್ಮ್
ಫಸ್ಟ್ ರೆಸ್ಪಾಂಡರ್ಸ್ ಅಂತ ಏನ್ ಹೇಳ್ತೀವಿ ಡಿಸಾಸ್ಟರ್ ಅಲ್ಲಿ, fire service is first responder.
ಹಾ ಹಾ
ಬೆಂಕಿ ಇರಲಿ, ಮನುಷ್ಯ ಸೇರ್ಕೊಂಡಿರ್ಲಿ, ಇನ್ನು ಯಾವುದೇ ರೀತಿಯ first responder is fire service.
ಎಸ್ ಹಾ ಹಾ ಅಂದ್ರೆ ಈಗ ಹೆಲಿಕಾಪ್ಟರ್ಗಳನ್ನ ಬಳಸುವಂತಹ ಪ್ಲಾನ್ ಅನ್ನ ಈಗ ಮಾಡಲಾಗಿದೆ, ಮನವಿಯನ್ನ ಮಾಡ್ಕೊಳ್ಳಲಾಗಿದೆ. ಇದಕ್ಕೂ ತುಂಬಾ ಸಮಯ ತಗಲತ್ತಾ ಅಥವಾ ಇದು ಆದಷ್ಟು ಬೇಗ ಆಗುವಂತಹ ಪರಿಹಾರನ ಹೇಗೆ ಅಂತ?
ಬೇಗನೆ ಆಗ್ಬೋದು, ಯಾಕಂದ್ರೆ
ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳೇ ಅದನ್ನ ರಿಕ್ವೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಅದು ಅವರ ಅವರ ಮನವಿ ಚೀಫ್ ಸೆಕ್ರೆಟರಿಯಿಂದ ಅಥವಾ ಮುಖ್ಯಮಂತ್ರಿಗಳಿಂದ ಡಿಫೆನ್ಸ್ ಮಿನಿಸ್ಟರ್ಗೆ ಹೋಗಿ, ಅಲ್ಲಿಂದ ಡಿಫೆನ್ಸ್ ಸೆಕ್ರೆಟರಿ ಹೋಗಿ, ಡಿಫೆನ್ಸ್ ಸೆಕ್ರೆಟರಿ ಅವರು ಈ ಲೋಕಲ್ ಇವರಿಗೆ ಮಿಲಿಟರಿ ಅವರಿಗೆ ಹೇಳಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
So it may take few hours.
Hmm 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 hmm
Phone ಅಲ್ಲೇ ಮಾಡಿದ್ರೆ ಮಾಡ್ಬೋದು, ಅಥವಾ ರಿಟರ್ನ್ ಕೇಳಬೇಕಾದ್ರೆ ಅದು ಮಾಡ್ಬೋದು, but it it will take some time.
Okay okay ಧನ್ಯವಾದ ರಮೇಶ್ ಅವರೇ ನಮ್ಮ ಜೊತೆಗೆ ಇಷ್ಟೊತ್ತು ಮಾತನಾಡೋದಕ್ಕಾಗಿ. ಹೆಲಿಕಾಪ್ಟರ್ ನೆರವಿಗೆ ಸಿಎಂ ಮನವಿ ಮಾಡಿಕೊಂಡಿರುವಂಥದ್ದು ನಿಜಕ್ಕೂ ಈ ವಿಚಾರದಲ್ಲಿ ಒಳ್ಳೆಯ ನಿರ್ಧಾರ ಆಗಿರಬಹುದು. ಅದಕ್ಕೂ ಮುಂಚೆ ಒಂದು ವೇಳೆ ಮಾಡಿದ್ರೆ ಬಹುಶಃ ಇನ್ನಷ್ಟು ಅನಾ ಅನಾಹುತವನ್ನು ತಪ್ಪಿಸಬಹುದಿತ್ತೇನೋ ಅನ್ನುವಂತಹ ಅಭಿಪ್ರಾಯ ಕೂಡ ಪರಿಸರ ಪ್ರಿಯರಿಂದ ಕೇಳಿ ಬರ್ತಾ ಇದೆ.